ಹ್ಮ್
ಹ್ಮ್
ಅದರ ಮೇಲೆ ಪ್ರೇಮ ಹೆಚ್ಚಾದರೆ ಆ ಮೃತ್ಯು ಯಾವ ಕಾಲಕ್ಕೂ ಜಯಿಸಲು ಅಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ
ಹ್ಮ್
ಹ್ಮ್
ಆ ಮೋಹವನ್ನ ತೋರಿ ಅಂದ್ರೆ ನೀನು ವಿಚಾರವನ್ನ ಮಾಡಿ ಅದು ನಾನು ಅಲ್ಲ ಅಂತ ಅದನ್ನ ಬಿಡು ಅಂತ ಅರ್ಥ.
ಹ್ಮ್
ಹ್ಮ್
ಈ ಶ್ಲೋಕದಲ್ಲಿ ಮೋಹಂ ಜಹಿ ಮಹಾಮೃತ್ಯುಂ ದೇಹ ದಾರಾ ಜಿತ್ವಾ ವಿಷ್ಣು ಪರಂ ಪದಂ ಅಂತ ಶ್ಲೋಕದ ಅಭಿಪ್ರಾಯ.
ಹ್ಮ್
ಹ್ಮ್
ಅರ್ಥಾತ್ ಮೋಹ ಅಂದರೆ
ಹ್ಮ್
ಈ ಮಹಾಮೃತ್ಯು ಅಂದರೆ
ಹ್ಮ್
ತಾನು ಅಲ್ಲದ ತನ್ನದಲ್ಲದ ಯಾವುದೇ ವಸ್ತುವನ್ನ ನಾನು ನನ್ನದು ಅಂತ ಯಾವ ಕಾಲಕ್ಕೆ ತಿಳಿದುಕೊಳ್ಳುತ್ತೇವೆಯೋ ಅದೇ ಸಮಯದಲ್ಲಿ ನಾವು ಭವ ದುಃಖಕ್ಕೆ ಒಳಗಾಗುತ್ತೇವೆ, ಅದೇ ಮೃತ್ಯು ಅಂದ್ರು.
ಹ್ಮ್ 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 ಹ್ಮ್
ಆ ಕಾರಣ ಇಲ್ಲಿ ಜಹಿ ಅನ್ನುವಂತ
ಹ್ಮ್ ಹ್ಮ್
ಶಬ್ದ ಏನಂದ್ರೆ ಜಯಶಾಲಿ ಆಗು, ಅಥವಾ ಆ ಅವುಗಳನ್ನ ನೀನು ಮನಸ್ಸಿನ ಒಳಗೆ ತಂದುಕೊಳ್ಳದೆ
ಹ್ಮ್ ಹ್ಮ್
ಮನಸ್ಸಿನ ಒಳಗಡೆ ಅವುಗಳ ಮೋಹವನ್ನ ನಾಶ ಮಾಡಬೇಕು.
ಹ್ಮ್
ಹೊರಗಡೆ ಅವರನ್ನ ನಾಶ ಮಾಡುವುದು ಶಾಸ್ತ್ರದ ದೃಷ್ಟಿಯಲ್ಲ,
ಹ್ಮ್
ಮನಸ್ಸಿನ ಒಳಗೆ.
ಹ್ಮ್
ಶರೀರ, ಹೆಂಡತಿ, ಮಕ್ಕಳು ಮೊದಲಾದವುಗಳಲ್ಲಿರುವ
ಹ್ಮ್
ಮೋಹವೆಂಬ ಮಹಾಮೃತ್ಯುವನ್ನ ನೀನು ನಾಶ ಮಾಡು.
ಹ್ಮ್
ಈ ರೀತಿ ಮೋಹವನ್ನ ಜಯಿಸಿದ ಮುನಿಗಳು
ಹ್ಮ್
ಶ್ರುತಿ ಪ್ರಸಿದ್ಧವಾಗಿರ್ತಕ್ಕಂಥ ವಿಷ್ಣುವಿನ ಪರಮಪದ ಹೊಂದುತ್ತಾರೆ.
ಹ್ಮ್ ಹ್ಮ್
ಹ್ಮ್
ಅಂದರೆ ಆ ಮೋಕ್ಷವನ್ನ, ಸ್ವಸ್ವರೂಪ ಸಾಕ್ಷಾತ್ಕಾರವನ್ನ
ಹ್ಮ್
ಹ್ಮ್
ಪಡೆಯುತ್ತಾರೆ. ಇಲ್ಲದೆ ಇದ್ದರೆ ಸಾಧ್ಯವಿಲ್ಲ ಅನ್ನುವಂತ
ಹ್ಮ್
ಹ್ಮ್
ವಾಕ್ಯವನ್ನು ಇಲ್ಲಿ ಹೇಳ್ತಾರಮ್ಮ.
ಹ್ಮ್
ಹ್ಮ್
ಆ ಕಾರಣಕ್ಕಾಗಿ
ಹ್ಮ್
ನಾವು ವಿಚಾರವನ್ನ ಮಾಡ್ತಾ ಮಾಡ್ತಾ ಹೋದಂತಲ್ಲ
ಹ್ಮ್
ಹ್ಮ್
ಈ ಮಹಾ ಮೃತ್ಯುವಿಗೆ ಕಾರಣವಾದದ್ದು ಯಾವುದರಿ? ಶರೀರ.
ಹ್ಮ್
ಹ್ಮ್
ಮೊದಲು ಈ ಶರೀರದ ಮೇಲೆ ಇಟ್ಟಿರುವ ಭ್ರಾಂತಿಯನ್ನ, ಮೋಹವನ್ನ ಬಿಡಬೇಕು.
ಹ್ಮ್.
ಯಾಕೆಂದರೆ ಶರೀರದ ಮೋಹದಿಂದ
ಹ್ಮ್.
ಭೋಗದ ಆಸಕ್ತಿ ಉಂಟಾಗುವುದು.
ಹ್ಮ್.
ಆ ಆಸಕ್ತಿಗೆ ಕೊನೆ ಎಂಬುದೇ ಇಲ್ಲ.
ಹ್ಮ್.
ಇದು ಆಸಕ್ತಿ ಏನ್ ಮಾಡ್ತದೆ ಅಂದ್ರೆ ಮೋಹಕ್ಕೆ ಕೊನೆಯೇ ಇಲ್ಲ ಅಂತ.
ಹ್ಮ್. ಹ್ಮ್.
ಹೆಂಡರು, ಮಕ್ಕಳು ಅಥವಾ ಅನಂತ ಇನ್ನಂತ ಅನಂತ ಅನಂತ, ಅದು ನಿರಂತರವಾಗಿ ಆ ಮೋಹ ಬಂದೇ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ತಂದೆ ತಾಯಿ ಹೋದ್ರು ಅಣ್ಣ ತಮ್ಮರ ಮೇಲೆ ಮೋಹ, ಅಣ್ಣ ತಮ್ಮರು ಹೋದ್ರು ಮಕ್ಕಳ ಮೇಲೆ ಮೋಹ, ಮಕ್ಕಳು ಹೋದ್ರು ಮೊಮ್ಮಕ್ಕಳ ಮೇಲೆ ಮೋಹ, ಅವರು ಹೋದ್ರು ಅವರ ಮಕ್ಕಳ ಮೇಲೆ ಮೋಹ.
ಹ್ಮ್. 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 ಹ್ಮ್.
ಇದು ನಿರಂತರವಾಗಿ ನಮಗೆ ದುಃಖವನ್ನೇ ಕೊಡ್ತವ ಕಾರಣ ಶರೀರಗಳು ಅಂತ.
ಹ್ಮ್.
ಒಂದಾದ ಮೇಲೊಂದು ಭೋಗವನ್ನು, ಹೆಚ್ಚು ಹೆಚ್ಚಿನ ದೈಹಿಕ ಸುಖವನ್ನು
ಹ್ಮ್.
ಪುನಃ ಪುನಃ ಹಂಬಲಿಸುವಂತೆ ಮಾಡಿ
ಹ್ಮ್.
ನಮ್ಮನ್ನು ಸಂಸಾರ ಕೂಪದಲ್ಲಿ ತಳ್ಳುವುದೇ ಇದು ಮೋಹ.
ಹ್ಮ್. ಹ್ಮ್.
ಮೋಹಕೂಪದ ಆಳ ಆಳಕ್ಕೆ ಇಳಿಸಿ
ಹ್ಮ್.
ಅದರಿಂದ ಮೇಲೆದ್ದು ಬರುವ ಸಂಭವವನ್ನೇ ನಾಶ ಮಾಡಿಬಿಡುವುದು.
ಹ್ಮ್.
ಬಹಳ ಬಹಳ ದುಃಖ ಆದಾಗಮ್ಮ,
ಹ್ಮ್.
ಬಹಳ ಬಹಳ ಕಷ್ಟಗಳಾದಾಗ
ಹ್ಮ್.
ಇನ್ನ ಸುಖದ ಪ್ರಯತ್ನ ಮಾಡುವುದೇ ಬೇಡ ಅಂತ ತಿಳ್ಕೊಂಡು
ಹ್ಮ್.
ನಿರಾಸಕನಾಗಿ ತನ್ನ ಆತ್ಮ ಸ್ಥೈರ್ಯವನ್ನ ಕಳೆದುಕೊಂಡು ಆತ ನಿತ್ಯ ಜೀವನದಲ್ಲಿ ಸತ್ತಂತೆ ಬದುಕುವನು.
ಹ್ಮ್. ಹ್ಮ್. ಹ್ಮ್.
ಪ್ರತಿನಿತ್ಯದಲ್ಲಿ, ಯಾಕಂದ್ರೆ ದಾರಿನೇ ಇಲ್ಲ ಅಂತ ಅನಿಸ್ಬಿಡ್ತಾವ್ರಿ.
ಹೌದು.
ಆ ಕಾರಣದಿಂದ
ಹ್ಮ್.
ಅವರನ್ನ ಮೇಲಕ್ಕೆ ಬರುವ ಸಂಭವವೇ ಅದು ನಾಶ ಮಾಡಿಬಿಡುತ್ತದೆ ಮೋಹ.
ಹ್ಮ್. ಹ್ಮ್.
ಇಲ್ಲಿ ಸ್ಥೂಲವಾದ ಶರೀರವಷ್ಟೇ ಅಲ್ಲ,
ಹ್ಮ್.
ಸೂಕ್ಷ್ಮ ಶರೀರವನ್ನು ಕೂಡಿಸಿ ಹೇಳಿದ ಮಾತು.
ಹ್ಮ್.
ಸ್ಥೂಲವಾದ ಶರೀರ ಅಷ್ಟೇ ಅಲ್ಲಮ್ಮ, ಸೂಕ್ಷ್ಮವಾದ ಶರೀರದಲ್ಲಿ ಇರುವಂತ ಮನಸ್ಸು
ಹ್ಮ್. ಹ್ಮ್. ಹ್ಮ್.
ಮತ್ತು ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂತ ಆಪೇಕ್ಷೆ, ಮನಸ್ಸಿನಲ್ಲಿ ಹುಟ್ಟುವಂತ ಇಚ್ಛೆಗಳು, ಮನಸ್ಸಿನಲ್ಲಿ ಉದ್ಭವ ಆಗುವ ಅನಂತ ಆಶೆಗಳೇನ್ ಮಾಡ್ತಾವಂದ್ರೆ ನಮ್ಮನ್ನ ಮಹಾಕೂಪಕ್ಕೆ ತಳ್ಳಿ
ಹ್ಮ್. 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 ಹ್ಮ್.
ಒಂದು ಸಲ ನಮ್ಮನ್ನ ಆ ತಗ್ಗಿನಿಂದ ಹೊರಗೆ ಬರದಂತೆ,
ಹ್ಮ್. ಹ್ಮ್.
ದುಃಖದಿಂದ ಹೊರಗೆ ಬರದಂತೆ ನಮ್ಮನ್ನ ಅವು ಕಷ್ಟವನ್ನು ಕೊಡ್ತಾವ ಮೋಹ ಅಂತ.
ಹ್ಮ್. ಹ್ಮ್.
ಈ ಸಂಸಾರ ಎಂಬ ಈ ಸಂಬಂಧ ಅನುಬಂಧ ಕಾಲದಲ್ಲಿ
ಹ್ಮ್.
ಸಿಕ್ಕಿಕೊಂಡ ಪ್ರತಿಯೊಬ್ಬ ವ್ಯಕ್ತಿಯು ತೊಳಲುತ್ತಿರುತ್ತಾನೆ.
ಹ್ಮ್.
ಎಲ್ಲಿ ಸಂಸಾರ ಅನ್ನುವಂಥದ್ದಾದಮ್ಮ ಅಲ್ಲಿ ದುಃಖ ಅನ್ನುವಂಥದ್ದು ಇದ್ದೇ ಇರ್ತಾವ.
ಹ್ಮ್. ಹ್ಮ್.
ರಾಜನಿಗೆ ಒಂದು ದುಃಖ, ರೈತನಿಗೆ ಒಂದು ದುಃಖ, ರಾಷ್ಟ್ರಪತಿಗೆ ಒಂದು ದುಃಖ,
ಹ್ಮ್.
ವೈದ್ಯನಿಗೆ ಒಂದು ದುಃಖ, ವಕೀಲನಿಗೆ ಒಂದು ದುಃಖ.
ಹ್ಮ್.
ತಾತ್ಪರ್ಯ ಏನಂದ್ರೆ ಎಲ್ಲಿ ಜನನ ಆದೋ ಅಲ್ಲಿ ಅನಂತ ದುಃಖಗಳ ಜೊತೆಗಾಗಿ ಅಂತಿಮವಾಗಿ ಮೃತ್ಯುವಿನಿಂದ ಆಗುವಂತ ದುಃಖ,
ಹ್ಮ್. ಹ್ಮ್. ಹ್ಮ್.
ಅದು ಮರಣ ದುಃಖ.
ಹ್ಮ್.
ಇವುಗಳಲ್ಲಿ ಸಿಕ್ಕಿಕೊಂಡು ಓಡಾಡುತ್ತಿರುವ ಸಾಧಕನ ದೇಹಗಳೆಲ್ಲವೂ ಮಣ್ಣು ಪಾಲೆ.
ಹ್ಮ್. ಹ್ಮ್.
ಅವನು ಕೊನೆಗೆ ಬೇಸರ ವ್ಯಕ್ತಪಡಿಸ್ತನಮ್ಮ,
ಹ್ಮ್.
ನಾ ಮಾಡಿದ ಪ್ರಯತ್ನವೆಲ್ಲವೂ ವ್ಯರ್ಥವಾದವು
ಹ್ಮ್.
ಅನ್ನುವಂತ ಭಾವಕ್ಕ ಒಳಗಾಗಿ ಬುದ್ಧಿ ಅನ್ನುವಂಥದ್ದು ಮತ್ತೆ ಭ್ರಮೆ ಆಗುತ್ತದೆ.
ಹ್ಮ್. ಹ್ಮ್.
ಈ ಮನನಶೀಲರಾದ ಮುನಿಗಳು
ಹ್ಮ್.
ಅರ್ಥಹೀನವಾದ ಈ ಸಂಬಂಧದ ಕಟ್ಟುಗಳನ್ನೆಲ್ಲ ಕಡಿಚಿಕೊಂಡು,
ಹ್ಮ್.
ಯಾವ ಇವು ಅರ್ಥ ಏನಂತ ಅರ್ಥನೇ ಇಲ್ಲ, ಉರುಳಿಲ್ಲ, ಸತ್ಯ ಇಲ್ಲ.
ಹ್ಮ್.
ಈಗಾಗಲೇ ಬಹಳ ಸಲ ಹೇಳಿ ನಾನು ನಾನು ಜಗತ್ತಿಗೆ ಬರುವಾಗ ನಮ್ಮ ನಮಗಿಂತ ಮುಂಚೆ ತಂದೆ ತಾಯಿಗಳು ಬಂದಿದ್ರು,
ಹ್ಮ್. ಹ್ಮ್.
ಅವರಷ್ಟೇ ಬಂದಿದ್ರು.
ಹ್ಮ್.
ಅವರ ನಂತರದಲ್ಲಿ ಅವರಿಗೆ ಮಗನಾಗಿ ಅಥವಾ ಮಗಳಾಗಿ ನಾವು ಬಂದೀವಿ.
ಹ್ಮ್.
ನಂತರ ನಾವು ಬಂದಾಗ ನಾವಷ್ಟೇ ಬಂದೀವಿ, ನಮ್ಮ ಜೊತೆ ಯಾರನ್ನ ಕರೆದುಕೊಂಡು ಬಂದಿಲ್ಲ.
ಹ್ಮ್.
ನಂತರದಲ್ಲಿ ನಾವು ಬಂದೀವಿ ಈ ಜಗತ್ತಿಗೆ.
ಹ್ಮ್.
ಅಂದ್ರೆ ಬೇರೆ ಬೇರೆಯಾಗಿ ಬಂದೀವಿ ಅಂದ್ಮೇಲೆ
ಹ್ಮ್.
ನಾವು ಒಟ್ಟಿಗೆ ಯಾವಾಗಲೂ ಒಂದೇ ಕಡೆ ಕೂಡಿ ಇರಲಿಕ್ಕೆ ಬರೋದಿಲ್ಲ.
ಹ್ಮ್.
ಕೂಡಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇದು.
ಹೌದು.
ಯಾಕಂದ್ರೆ ಕೂಡಿ ಜಗತ್ತಿಗೆ ಎಲ್ಲರೂ ಬಂದಿದ್ರೆ ಎಲ್ಲರೂ ಕೂಡಿಲಿಕ್ಕೆ ಬರ್ತಿತ್ತು.
ಹ್ಮ್. ಹ್ಮ್.
ಆವಾಗ ಒಬ್ರು ಬಂದಾರ, ಇವಾಗ ಒಬ್ರು ಬಂದಾರ, ಮತ್ತೆ ನಂತರದಲ್ಲಿ ಒಬ್ರು ಬರ್ತಾರ.
ಹ್ಮ್.
ಮುಂದೆ ಬಂದರು ಹೋತಾರ, ಮತ್ತೆ ಹಿಂದೆ ಬಂದರು ಸೊಗಸಿರ್ತಾರ.
ಹ್ಮ್.
ಇವೆಲ್ಲ ಜಗತ್ತಿನ ನಿಯಮ, ಅರ್ಥಹೀನವಾದ ನಿಯಮ.
ಹ್ಮ್.
ಎಲ್ಲರೂ ನನ್ನವರು ಒಟ್ಟಿಗೆ ಇರಬೇಕು,
ಹ್ಮ್.
ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಅಗಲಬಾರದು ಅನ್ನುವಂಥದ್ದು ಅನುಭವ ಸಿದ್ಧವಾದರೂ
ಹ್ಮ್.
ಅರ್ಥಹೀನವಾಗಿ ನಾವು ಮೋಹವನ್ನ ಮಾಡುತ್ತೇವೆ.
ಹ್ಮ್.
ಯಾರು ಶಾಶ್ವತ ಇರೋರಲ್ಲ ಜಗತ್ತಿನಲ್ಲಿ.
ಹ್ಮ್.
ಇದನ್ನ ಮುನಿಗಳು ತಿಳಿದುಕೊಂಡ್ರು ನೋಡಮ್ಮ.
ಹ್ಮ್.
ಜ್ಞಾನಿಗಳು ಸಾಧಕರು ತಿಳಿದುಕೊಂಡು
ಹ್ಮ್.
ಆ ಅವನ್ನ ಮೀರಿದರವರು.
ಹ್ಮ್.
ಯಾವುದಮ್ಮ ಸಂಸಾರ ಅನ್ನುವಂಥದ್ದು ಸಂಬಂಧವಾಗಿರ್ತಕ್ಕಂಥ ದೇಹ ಮತ್ತು ಸತಿ ಸುತಾದಿಗಳನ್ನ ಇದರ ಜೊತೆಯಲ್ಲಿ ಸಂಬಂಧಪಟ್ಟಂತ ಲೋಕದ ವಸ್ತುಗಳನ್ನ ವಿಷಯಗಳನ್ನ
ಹ್ಮ್. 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 ಹ್ಮ್.
ಮೀರಿ ಮನಸ್ಸು ಬುದ್ಧಿಗಳನ್ನ ಶುದ್ಧವಾಗಿ ಇಟ್ಟುಕೊಂಡಿರುತ್ತಾರೆ.
ಹ್ಮ್.
ಅವ್ರ ಮನಸ್ಸು ಯಾವಾಗ ಶುದ್ಧವಾಗಿರ್ತದ
ಹ್ಮ್.
ಅವರಿಗೆ ಅಂತರಂಗದಲ್ಲಿ ಅಥವಾ ಮನಸ್ಸಿನಲ್ಲಿ ರಾಗ ದ್ವೇಷಗಳ ಲೇಪವೇ ಇರುವುದಿಲ್ಲ.
ಹ್ಮ್. ಹ್ಮ್.
ರಾಗ ಅಂದ್ರೆ ಬೇಕು ಅನ್ನುವುದು, ದ್ವೇಷ ಅಂದ್ರೆ ಬೇಡ ಅನ್ನುವುದು.
ಹ್ಮ್. ಹ್ಮ್.
ಇದರ ಆ ಯಾವುದೇ ಸಂಬಂಧ ಇಲ್ಲದೆ
ಹ್ಮ್.
ಅವರ ಮನಸ್ಸು ಸದಾಕಾಲ ಆತ್ಮನ ಆನಂದದಲ್ಲಿ ನೆಲೆಸಿ
ಹ್ಮ್.
ಅದರ ನಿಶ್ಚಲವಾದ ಶಾಂತಿಯಲ್ಲೇ ಮುಳುಗಿರುತ್ತಾರೆ.
ಹ್ಮ್.
ಯಾರು ಅಂದ್ರೆ ಈ ದೇಹದ ಮೇಲೆ ಕೊಂಡವರು,
ಹ್ಮ್.
ದೇಹಕ್ಕೆ ಸಂಬಂಧಪಟ್ಟ ಸಂಸಾರದ ಮೋಹವನ್ನ ಮನಸ್ಸಿನಲ್ಲಿ ಬಿಟ್ಟವರು.
ಹ್ಮ್. ಹ್ಮ್.
ಇದು ಮನಸ್ಸಿನ ಕೆಲಸ ಅದ, ಅದಕ್ಕೆ ಸೂಕ್ಷ್ಮ ತರುವಿನ ಕೆಲಸ ಬಹಳ ಅದ ಇಲ್ಲಿ.
ಹ್ಮ್.
ಅಂಥವರು ಆ ಪರಮಾತ್ಮನ ಅಥವಾ ಆತ್ಮನ ಪರಮ ಆನಂದವನ್ನು ಹೊಂದುತ್ತಾರೆ
ಹ್ಮ್. ಹ್ಮ್.
ಎಂದು ಶ್ಲೋಕದಲ್ಲಿ ತಿಳಿಸಿದೆ.
ಹ್ಮ್.
ಇಲ್ಲಿ ವಿಷ್ಣು ಅಂದ್ರೆ
ಹ್ಮ್.
ಸರ್ವ ಜೀವಿಗಳಿಗೆ ಆಧಾರವಾಗಿ ಇರುವಂತ ಆ ಪರಮಾತ್ಮ ಎನ್ನುವ ಭಾವವೇ ವಿಷ್ಣು ನಾಮದ ಸಂಕೇತ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ವಿಷ್ಣು ಬೇರೆ, ಪರಮಾತ್ಮ ಬೇರೆ, ಆತ್ಮ ಬೇರೆ ಅಂತ ಅನ್ನಂಗಿಲ್ಲ.
ಹ್ಮ್.
ಸಾಧಕನು
ಹ್ಮ್.
ಸಕಲ ಸಂಘ ಪರಿತ್ಯಾಗಿಯಾಗಿ ಇರಬೇಕೆಂದೇನಿಲ್ಲ.
ಹ್ಮ್.
ಅದಕ್ಕೆ ನೋಡಮ್ಮ, ಎಲ್ಲಾರು ಇವನ್ನ ಹೆಂಡತಿ, ಮಗ, ಮತ್ತೆ ಸಂಪತ್ತು ಇವುಗಳನ್ನ ಬಿಟ್ಟು ದೂರ ಇರಬೇಕು ಅನ್ನುವಂತ ಸಂಶಯ ಬರಬಾರದಂತೇಳಿ
ಹ್ಮ್. ಹ್ಮ್. ಹ್ಮ್.
ಸಕಲ ಸಂಘ ಪರಿತ್ಯಾಗಿಯಾಗಿ ಇರಬೇಕೆಂದೇನು ಇಲ್ಲ.
ಹ್ಮ್.
ಲೋಕದಲ್ಲಿ ಇರುವವರೆಗೂ,
ಹ್ಮ್.
ಈ ಲೋಕಕ್ಕೆ ನಾವು ಬಂದೀವಿ, ಎಷ್ಟು ದಿನ ಇರ್ತೀವಿ, ಅಲ್ಲಿವರೆಗೂ ನಾವು ಹೇಗಿರ್ಬೇಕಂದ್ರೆ ನೆರೆ ಹೊರೆಯವರಲ್ಲಿ,
ಹ್ಮ್. ಹ್ಮ್. ಹ್ಮ್.
ನೆರೆ ಹೊರೆ, ನೆರೆ ಅಂದ್ರೆ ಅತಿ ಸಮೀಪ ಇರ್ತಕ್ಕಂತ ಗಂಡ ಇರ್ಲಿ, ಹೆಂಡತಿರ್ಲಿ, ಮಕ್ಕಳಿರ್ಲಿ, ತಂದೆ ತಾಯಿ, ಬಂಧು ಬಳಗ, ಇವರು ಹೊರೆಯವರು ಅಂದ್ರೆ ಬಂಧು ಬಳಗದವರು.
ಹ್ಮ್. ಹ್ಮ್. ಹ್ಮ್.
ಮತ್ತು ಸುತ್ತ ಮುತ್ತಲಿರುವ ಪ್ರಾಣಿಗಳಲ್ಲಿ
ಹ್ಮ್.
ಸಮಾನವಾದ ಪ್ರೇಮ ಪೂರಿತ ಸಂಬಂಧವನ್ನು ಬೆಳೆಸಿಕೊಂಡಿರ್ಬೇಕು.
ಹ್ಮ್.
ಅಂದ್ರೆ ಸಕಲ ಜೀವಿಗಳಲ್ಲಿ ದಯೆಯನ್ನ ಬೆಳೆಸಿಕೊಂಡಿರ್ಬೇಕು.
ಹ್ಮ್. ಹ್ಮ್.
ಅವರ ವಿಚಾರದಲ್ಲಿ
ಹ್ಮ್.
ತನ್ನ ಕರ್ತವ್ಯವನ್ನು, ಹೊಣೆಯನ್ನು ಶ್ರದ್ಧೆಯಿಂದ ನೆರವೇರಿಸಬೇಕು.
ಹ್ಮ್.
ತನ್ನ ಕಾಯಕದಲ್ಲಿ ಶ್ರದ್ಧೆ ಇರ್ಬೇಕಮ್ಮ.
ಹೌದು.
ಶ್ರದ್ಧೆ ಅಂದ್ರೆ ವಿಶ್ವಾಸ ಅಂದ್ರೆ ನಂಬಿಕೆ ಅಂದ್ರೆ ಒಂದೇ.
ಹ್ಮ್.
ಆದರೆ ಯಾವ ಸಂಬಂಧವು ತನ್ನನ್ನು ಬಂಧಿಯಾಗಿ ಮಾಡಲು ಬಿಡಕೂಡದು.
ಹ್ಮ್.
ಈ ನೆರೆಹೊರೆಯವರಲ್ಲಿ, ಸಂಸಾರದಲ್ಲಿ, ಸತಿಪತಿಗಳ ಮಧ್ಯದಲ್ಲಿ ಸಂಬಂಧ ಇರಬೇಕು ನಮಗ.
ಹ್ಮ್. ಹ್ಮ್.
ಈ ಸಂಬಂಧವನ್ನು ತ್ಯಾಗ ಮಾಡಬಾರದು.
ಹ್ಮ್.
ಏನ್ ತ್ಯಾಗ ಮಾಡಬೇಕಂದ್ರೆ
ಹ್ಮ್.
ಈ ಯಾವ ಸಂಬಂಧಗಳು ಶಾಶ್ವತ ಅಲ್ಲ ಅನ್ನುವಂತ ಭಾವದಿಂದ
ಹ್ಮ್.
ಇದು ಇದೇ ಪ್ರಕಾರ ಯಾವಾಗಲೂ ಇರುತ್ತವೆ ಅನ್ನುವ ಭಾವದಿಂದ ಬಿಡುಗಡೆ ಆಗ್ಬೇಕು.
ಹ್ಮ್.
ಅಂದ್ರೆ ಮನಸ್ಸಿನ ಒಳಗೆ ತ್ಯಾಗ ಮಾಡ್ಬೇಕಂತ,
ಹೌದು.
ಹೊರಗಡೆ ತ್ಯಾಗ ಮಾಡೋದು ಅಲ್ಲಿದು.
ಹ್ಮ್.
ಕೂಡಬಾರ್ದಂತ, ಅದರ ಮೇಲೆ ಮೋಹ ಬಹಳ ಆಗಬಾರದು. ಯಾವುದೇ ವಸ್ತುವನ್ನಿದ್ರೂ ಮೋಹ ಆಗಬಾರದು.
ಹ್ಮ್. ಹ್ಮ್.
ನಮ್ಮ ಕರ್ತವ್ಯ ಜನ್ಮ ಎತ್ತೀವಿ, ಅದರ ಪ್ರಕಾರ ನಾವು ಇರಬೇಕು.
ಹ್ಮ್. ಹ್ಮ್.
ಒಳಗಡೆ ಆ ತರ ತಿಳಿದುಕೊಂಡಿರಬೇಕು.
ಹ್ಮ್.
ನಿನ್ನೆ ಒಂದು ಉದಾಹರಣೆ ಹೇಳಿದ್ನಲ್ಲಮ್ಮ ನಾನು.
ಹ್ಮ್.
ಸೂರ್ಯ ಎಲ್ಲಾ ನೀರಿನ ಸಂಬಂಧ ಇರ್ತದ.
ಹೌದು.
ಕೆರೆ ನೀರಿರ್ಲಿ, ಚಿಲುಮೆ ನೀರಿರ್ಲಿ, ನದಿಯ ನೀರಿರ್ಲಿ, ಸಮುದ್ರದ ನೀರೇ ಇರ್ಲಿ, ಬಚ್ಚಲದ ರೊಜ್ಜೆ ನೀರೇ ಇರ್ಲಿ, ಮಲಿನ ನೀರೇ ಇರ್ಲಿ, ಕಲ್ಮಶವಾದ ನೀರೇ ಇರ್ಲಿ, ಎಲ್ಲಾ ನೀರುಗಳಲ್ಲಿ ಸಂಬಂಧ ನೋಡಮ್ಮ ಸೂರ್ಯನಿಗೆ.
ಹ್ಮ್. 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 ಹೌದು.
ಯಾಕಂದ್ರೆ ಎಲ್ಲಾ ನೀರಿನಲ್ಲಿ ಆತನ ಪ್ರತಿಬಿಂಬ ಅದ.
ಹ್ಮ್.
ಆದರೆ ಯಾವ ಸಂಬಂಧವನ್ನ ಹಚ್ಚಿಕೊಂಡಿಲ್ಲ ಆ ಸೂರ್ಯ.
ಹ್ಮ್.
ನದಿಯಲ್ಲಿ ಅಥವಾ ಪವಿತ್ರ ನದಿಯಲ್ಲಿ ಪ್ರತಿಬಿಂಬಿಸಿದಾಗ ಸಂಬಂಧ ಅದ,
ಹ್ಮ್. ಹ್ಮ್.
ಆ ಸೂರ್ಯನು ಶುದ್ಧ ಆಗಿಲ್ಲ.
ಹ್ಮ್.
ಮತ್ತು ಮಲಿನವಾದ ನೀರಿನ ಸಂಬಂಧಪಟ್ಟಾಗ ಆತೇನು ಹೊಲಸಾಗಿಲ್ಲ.
ಹ್ಮ್. ಹ್ಮ್.
ತಾನು ಸಂಬಂಧ ಬಿಟ್ಟಿಲ್ಲ, ಆ ಸಂಬಂಧದ ಯಾವುದೇ ಅಂಟುವಿಕೆ ಆ ಸೂರ್ಯನಿಗಿಲ್ಲ.
ಹ್ಮ್. ಹ್ಮ್.
ಅದರಂತೆ ನಾವು ಕೂಡ ಜಗತ್ತಿನಲ್ಲಿ ಹೇಗಿರ್ಬೇಕಂದ್ರೆ ಅಂಟೆಯೂ ಅಂಟದಂತೆ,
ಹ್ಮ್. ಹ್ಮ್.
ಕೂಡೆಯೂ ಕೂಡದಂತೆ.
ಹ್ಮ್.
ಅದಕ್ಕೆ ಉದಾಹರಣೆ ನೀವೆಲ್ಲ ಸಾಕಷ್ಟು ಕೇಳಿರಿ, ಸುಮ್ಮನೆ ನೆನಪು ಮಾಡೋದು ಸಂದರ್ಭ ಅನುಸಾರವಾಗಿ.
ಹ್ಮ್.
ನಾವು ಯಾವಾಗಲೂ ಮೂರು ಮಾತನ್ನು ಹೇಳ್ತೀವಿ.
ಹ್ಮ್.
ಜಲದಲ್ಲಿ ಕಮಲದ ಎಲೆ ಜಿಗಿ ನಾಲಿಗೆಯೊಳು ಜಿವೆ
ಹ್ಮ್.
ಅಂತ ಹೇಳ್ತಾ ಬರ್ತವಲ್ಲಮ್ಮ.
ಹೌದು ಹೌದು.
ಈ ರೀತಿ ಕೆಸರಿನೊಳು ಕುಂಬಾರ ಹುಳ,
ಹ್ಮ್.
ಅದರ ಸಂಬಂಧ ಕೆಸರಿನ ಸಂಬಂಧ ಹುಳುಕಾಗ್ಯದ, ಆದ್ರೆ ಕೆಸರು ಹತ್ತಿಲ್ಲ.
ಹೌದು.
ಹೂವಿಗೆ ನೀರಿನ ಸಂಬಂಧ ಅದಾದ್ರೆ ನೀರು ಅಂಟಿಲ್ಲ.
ಹ್ಮ್.
ನಾಲಿಗೆಗೆ ತುಪ್ಪದ ಸಂಬಂಧ ಮಾಡ್ಯವ ಆದ್ರೆ ಅಂಟಿಲ್ಲ.
ಹ್ಮ್.
ಅದರಂತೆ ನಾವು ಎಲ್ಲಾ ದೇಹದ ಸಂಘ,
ಹ್ಮ್.
ಸತಿಪುತ್ರಾದಿಗಳ ಸಂಘ, ನೆರೆಹೊರೆಯವರ ಸಂಘ ಎಲ್ಲದಲ್ಲಿ ಇದ್ದು
ಹ್ಮ್. ಹ್ಮ್. ಹ್ಮ್.
ಅವರ ಭಾವಗಳು ನಮಗೆ ಯಾವುದೇ ರೀತಿಯಿಂದ ಅಂಟಬಾರದು.
ಹ್ಮ್.
ಅವರ ಮೋಹ ನಮಗಂಟಬಾರದು.
ಹೌದು.
ಅದಕ್ಕೆ ಸೂರ್ಯ ನಿತ್ಯ ಸ್ವಚ್ಛ ಅನ್ನಲ್ಲ, ಆನಂದವಾಗಿ ಅನ್ನ ಸೂರ್ಯ.
ಹ್ಮ್. ಹ್ಮ್.
ಸೂರ್ಯನಿಗೆ ಯಾರು ಸ್ನಾನ ಮಾಡಿಸಿಲ್ಲ ಇದುವರೆಗೆ.
ಹ್ಮ್.
ಯಾಕಂದ್ರೆ ಅವನಿಗೆ ವಲಸೆ ಆಗಿಲ್ಲ ಅಂದ್ರೆ
ಹ್ಮ್. ಹ್ಮ್.
ಸ್ನಾನ ಮಾಡುವ ಅವಶ್ಯಕತೆ ಇಲ್ಲ ಅಂತ.
ಹ್ಮ್.
ಹೀಗೆ ಯಾವುದರಿಂದಲೆಯೂ ಅತ್ಯ ಆಸಕ್ತಿಗೆ ಎಡೆಗೊಡಬಾರದು.
ಹ್ಮ್.
ಬಹಳ ಆಸಕ್ತಿಯನ್ನ, ಬಹಳ
ಹ್ಮ್.
ವಿಶ್ವಾಸವನ್ನ, ನಂಬಿಕೆಯನ್ನ ಇಡಬಾರದು.
ಹ್ಮ್.
ಯಾಕೆಂದರೆ
ಹ್ಮ್.
ತನ್ನ ಮನಸ್ಸಿನ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಂತೆ.
ಹ್ಮ್.
ಯಾವುದರಿಂದಲೂ ತಾನು ಉದ್ವಿಗ್ನನಾಗದಂತೆ,
ಹ್ಮ್.
ಯಾರನ್ನೂ ತಾನು ಉದ್ವೇಗಕ್ಕೆ ಒಳಪಡಿಸದಂತೆ ಜಾಗರೂಕನಾಗಿರಬೇಕು.
ಹ್ಮ್.
ನಮ್ಮ ಕೀಳು ಗುಣಗಳನ್ನು, ನೀಚ ಭಾವನೆಗಳನ್ನ ಬಿಟ್ಟು
ಹ್ಮ್.
ಅವುಗಳನ್ನ ಮನಸ್ಸಿನಿಂದ ಉಚ್ಚಾಟನೆ ಮಾಡಬೇಕು.
ಹ್ಮ್.
ಆ ಉಚ್ಚಾಟನೆ ಮಾಡುವ ಶಕ್ತಿ ನಮ್ಮಲ್ಲಿ ಬಂದಿರಬೇಕು.
ಹ್ಮ್.
ಇಂಥ ಸಾಧಕನು ಮಾತ್ರ ವಿಷ್ಣುವಿನ ಅಂದ್ರೆ ಪರಮಾತ್ಮನ ಪರಮ ಪದ ಅಂದ್ರೆ ಸ್ವರೂಪವನ್ನ,
ಹ್ಮ್. ಹ್ಮ್. ಹ್ಮ್.
ಪದ ಅಂದ್ರೆ ಇಲ್ಲಿ ಸ್ವರೂಪ,
ಹ್ಮ್.
ಆ ಅದನ್ನ ಹೊಂದುವುದರಲ್ಲಿ ಸಂಶಯವೇ ಇಲ್ಲ ಅಂತ ಈ ಶ್ಲೋಕ ಹೇಳ್ತಾ ಬಂತಮ್ಮ.
ಹ್ಮ್. ಹ್ಮ್.
ಈಗ ಮುಂದಿನ ಶ್ಲೋಕದಲ್ಲಿ
ಹ್ಮ್.
ತ್ವಗ್ನ ತ್ವಗ್ನ ಮಾಂಸ ರುಧಿರ ಸ್ನಾಯು ಮೇದೋ ಮಜ್ಜ
ಹ್ಮ್.
ಅಸ್ಥಿ ಸಂಕುಲಂ ಪೂರ್ಣಂ ಮೂತ್ರ ಪುರುಷಾಭ್ಯಂ ಸ್ಥೂಲಂ ನಿಂದ್ಯಮಿದಂ ಅಪು ಅಂದ್ರು.
ಹ್ಮ್. ಹ್ಮ್.
ಅಪು ಅಂದ್ರೆ ಸಂಸ್ಕೃತದಲ್ಲಿ ಅಪು ಅಂತ ಕರೆದ್ರೆ ಕನ್ನಡದಲ್ಲಿ ಶರೀರ ಅಂತ ಅರ್ಥ.
ಹ್ಮ್.
ಈ ಶರೀರ ಹೇಗಿದೆ ಅಂದ್ರೆ ತ್ವಕ್ಕು ಅಂದ್ರೆ ಮಾಂಸ, ರುಧಿರ, ಸ್ನಾಯು ಹಿಂದಿನ ಶ್ಲೋಕದಲ್ಲಿ ಹೇಳ್ಯಾರ.
ಹ್ಮ್. ಹ್ಮ್.
ಅದನ್ನೇ ಇಲ್ಲಿ ಚರ್ಮ, ಮಾಂಸ, ರಕ್ತ, ಕೊಬ್ಬು, ಮಜ್ಜೆ, ಮೂಳೆ ಇವುಗಳಿಂದ ರಚನೆಯಾಗಿದ್ದು ಕೂಡಿಕೊಂಡಿರುವ
ಹ್ಮ್. ಹ್ಮ್. ಹ್ಮ್.
ಮತ್ತು ಇಲ್ಲಿ ಮೂತ್ರ ಪುರುಷ ಅಂದ್ರೆ ಮಲಮೂತ್ರಗಳಿಂದ ತುಂಬಿರುವ
ಹ್ಮ್. ಹ್ಮ್.
ಈ ಶರೀರ ಅಂತ.
ಹ್ಮ್.
ಈ ಶರೀರ ಎದರಿಂದಮ್ಮ? ಸಪ್ತಧಾತು ಸಮಂ ಪಿಂಡಂ.
ಹ್ಮ್.
ಅದಕ್ಕೆ ಹೇಳಿದ್ರ ಮೊನ್ನೆ ನಾನು,
ಹ್ಮ್.
ಯಾವ ಕೀಲು ಕುಡದವರು ತಾಯಿಯ ಗರ್ಭ ಆದರೂ ಕೂಡ ಇದೇ ವಸ್ತುಗಳ್ಯಾವ ತುಂಬ್ಯಾವ.
ಹ್ಮ್.
ಬ್ರಾಹ್ಮಣರ ಹೊಟ್ಟೆಯಲ್ಲಿ ಕೂಡ ಇದೇ ವಸ್ತು ತುಂಬ್ಯಾವ.
ಹ್ಮ್.
ಕ್ಷತ್ರಿಯರ ದೇಹದಲ್ಲಿ ಇವೇ ವಸ್ತುಗಳು ತುಂಬ್ಯಾವ.
ಹ್ಮ್.
ಜಗತ್ತಿನಲ್ಲಿ ಎಲ್ಲಾ ಮಾನವರಲ್ಲಿ
ಹ್ಮ್.
ತುಂಬಿರುವಂತ ವಸ್ತುಗಳು ಯಾವುವು ಅಂದ್ರೆ ಇವು ಎಲ್ಲವೂ ಸಪ್ತಧಾತುಗಳು.
ಹ್ಮ್.
ಇವುಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ಒಂದಾದರೂ ಯೋಗ್ಯವಾದ ವಸ್ತುಗಳು ಆವೇನು ಅಂದ್ರೆ ಒಂದು ಇಲ್ಲ ನೋಡಮ್ಮ.
ಹ್ಮ್. ಇಲ್ಲ. ಹ್ಮ್.
ಮಾಂಸ ಕೂಡ ಅಷ್ಟೇ ಹೊಲಸು,
ಹ್ಮ್.
ರುಧಿರ ಅಂದ್ರೆ ರಕ್ತನೂ ಕೂಡ ಅಷ್ಟೇ ಹೊಲಸು,
ಹ್ಮ್.
ಮತ್ತು ಸ್ನಾಯು, ಕೊಬ್ಬು, ಮಜ್ಜೆ, ಮೂಳೆ ಎಲ್ಲವೂ ಕೂಡ ಕನಿಷ್ಠವಾದ ವಸ್ತುಗಳು.
ಹ್ಮ್. ಹ್ಮ್.
ಇವುಗಳನ್ನ ಒಟ್ಟೊಟ್ಟಿಗೆ ಇಲ್ಲಿ ಆದರೂ ನೋಡಿದ್ದಾದರೆ
ಹ್ಮ್.
ಅದರ ದುರ್ವಾಸನೆಗೆ ನಾವು ಮೂಗನ್ನ ಮುಚ್ಚಿಕೊಂಡು ಓಡಿ ಹೋಗುತ್ತೇವೆ.
ಹ್ಮ್.
ಹೌದಿಲ್ಲಮ್ಮ?
ಹೌದು.
ಎಲ್ಲೋ ಮೂತ್ರ ಇತ್ತು, ಮೂತ್ರ ವಾಸನೆ, ಮಲ ಮಲದ ವಾಸನೆ.
ಹ್ಮ್. ಹ್ಮ್. ಹ್ಮ್.
ಕೆಲವು ಸಲ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗುವಾಗ ನೋಡ್ಬೇಕಮ್ಮ,
ಹೌದು.
ಅಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಆ ಮಲಮೂತ್ರ ದುರ್ವಾಸನೆ ನಮ್ಮನ್ನ ಅಲ್ಲಿ ಒಂದು ಕ್ಷಣ ನಿಲ್ಲಲಿಕ್ಕಾಗದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಿಜಗುಣರು ಪಡವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು ಕೆಡವ ಕಾಯದ ಮೋಹವನ್ನು ಮಾಡಿ ಮನುಜ
ಹ್ಮ್.
ಅಂತ ಹೇಳ್ತಾ ಬಂದ್ರು ನಮ್ಮಲ್ಲಿ.
ಹೌದು.
ಅಂದಾಗ ಈ ಏಳು ಹೊಲಸಿನ ದುರ್ವಾಸನೆಯ ವಸ್ತುಗಳಿಂದ ಕೂಡಿದ್ದೆ ಈ ಸ್ಥೂಲವಾದ ಶರೀರ.
ಹ್ಮ್. ಹ್ಮ್.
ಈ ಶರೀರ ತುಂಬಾ ಅದೇ ವಸ್ತುಗಳಾವ.
ಹೌದು.
ಅದಕ್ಕೆ ಇದು ನಿಂದ್ಯಂವಾದ ಇದಂ ವಪು ಅಂದ್ರೆ ಈ ಶರೀರವನ್ನ ನಾವು ಈ ರೀತಿಯಾಗಿ ರಚನೆ ಆದದ್ದು ಅಂತ ನೀ ತಿಳ್ಕೊ ಮೊದಲು ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾರೆ ಈ ಶ್ಲೋಕದಲ್ಲಿ.
ಹ್ಮ್ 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 ಹ್ಮ್
ಕಾರಣ ಏನಂದ್ರೆ,
ಹ್ಮ್
ಒಂದು ವಸ್ತು ಯಾವುದಿದ್ದರೂ ಕೂಡ
ಹ್ಮ್
ಅದರ ಮೇಲೆ ನಮಗೆ ವಿಶೇಷವಾದ ಮೋಹ ಉಂಟಾಗ್ತದಮ್ಮ.
ಹ್ಮ್
ಕಾರಣ ಆ ವಸ್ತುವಿನ ವಸ್ತುವಿನಲ್ಲಿ ಇರುವ
ಹ್ಮ್
ಗುಣಗಳಿಂದ
ಹ್ಮ್
ಅದರ ಆಕರ್ಷಣೆ ಆಗುವುದು ಸಹಜ.
ಹ್ಮ್
ಅದು ಯಾವುದೇ ಇರಲಿ, ಭೋಗದ ವಸ್ತು.
ಹ್ಮ್ ಹ್ಮ್
ಒಂದು ಬಟ್ಟೆ ಮೇಲೆ ಆಕರ್ಷಣೆ ಆಗ್ತದ, ಅದ್ರಲ್ಲಿ ಯಾವುದೋ ಒಂದು ವಿಶಿಷ್ಟವಾದ ಗುಣ ಅದ,
ಹ್ಮ್ ಹ್ಮ್
ಅಥವಾ ಇನ್ನೊಂದು ಯಾವುದೋ ಒಡವೆಯ ಮೇಲೆ ಆಸಕ್ತಿ ಆಗ್ತದ,
ಹ್ಮ್
ಅದರ ಮೇಲೆ ಇರತಕ್ಕಂತ ಒಂದು ವಿಶಿಷ್ಟವಾದ ಆಕರ್ಷಣೆ.
ಹ್ಮ್
ಆ ವಸ್ತುವನ್ನ ವಿಶ್ಲೇಷಣೆ ಮಾಡ್ಬೇಕು ಮೊದಲು ನಾವು.
ಹ್ಮ್
ಆಕರ್ಷಣೆ ಒಳಪಡಿಸುವುದೇ ಈ ನಾಮರೂಪದ ಧರ್ಮ.
ಹ್ಮ್
ವಿಚಾರ ಮಾಡಿ
ಹ್ಮ್
ನಾವು ನೋಡ್ಬೇಕು.
ಹ್ಮ್
ಏನ್ ನೋಡ್ಬೇಕ್ರಿ ಅಂದ್ರೆ ಆ ವಸ್ತುವಿನ ರಚನೆಯಲ್ಲಿ ಆ ವಸ್ತುವನ್ನ ತಯಾರು ಮಾಡುವಾಗ
ಹ್ಮ್ ಹ್ಮ್
ಆ ವಸ್ತುವ ತಯಾರಕ್ಕೆ ಬಳಕೆಯಾಗಿರುವ
ಹ್ಮ್
ಮೆಟೀರಿಯಲ್ ಏನಿದೆ ಅಂತ ವಿಚಾರ ಮಾಡಬೇಕು.
ಹ್ಮ್
ಹೌದಿಲ್ಲ?
ಹೌದು.
ಆ ವಸ್ತು ಏನ್ ಅದರಲ್ಲಿ ಏನಿದೆ
ಹ್ಮ್
ಅಂತ ವಿಚಾರ ಮಾಡಿದಾಗ
ಹ್ಮ್
ಈ ಶರೀರವನ್ನು ಕೂಡ ನಾವು ಆಕರ್ಷಣೆ ಒಳಗಾಗಿ ಶರೀರಕ್ಕೆ
ಹ್ಮ್
ಎಲ್ಲರೂ ಇದರ ಮೇಲೆ ಮೋಹ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಪ್ರೇಮ ಮಾಡ್ತೀವಿ.
ಹ್ಮ್
ಆದರೆ ವಿಚಾರ ಮಾಡಿ ನೋಡಿದಾಗ ಈ ಶರೀರ ತಯಾರಾಗಬೇಕಾಗಿದ್ರೆ ಅದಕ್ಕೆ ಬಳಸಿದ ಮೆಟೀರಿಯಲ್ಗಳು ಯಾವುವು ಅಂದ್ರೆ ಇವು ಸಪ್ತ ಧಾತುಗಳೇ.
ಹ್ಮ್ ಹ್ಮ್ ಹ್ಮ್
ಮಲ, ಮೂತ್ರ, ರಕ್ತ, ಮಾಂಸ, ಎಲುಬು, ಚರ್ಮ.
ಹ್ಮ್
ಇವು ಬಹಳ ನರಕ ಸದೃಶ್ಯವಾಗಿರುವಂತ ವಸ್ತು.
ಹ್ಮ್
ಮತ್ತು ಕಣ್ಣಿನಿಂದ ಮೂಗಿನಿಂದ ನೋಡಲಿಕ್ಕೆ ಮತ್ತು ವಾಸನೆ ಕೂಡ ಸ್ವೀಕಾರ ಮಾಡಲಿಕ್ಕೆ.
ಹ್ಮ್ ಹ್ಮ್.